ಯುವನಿಧಿ ಯೋಜನೆಯ ಫಲಾನುಭವಿಗಳಿಗೆ ಪ್ರತಿ ತಿಂಗಳು ಈ ಕೆಲಸ ಕಡ್ಡಾಯ. ನೀವು ಯುವನಿಧಿ ಯೋಜನೆಯ ಲಾಭ ಪಡೆಯಬೇಕೆಂದರೆ ಈ ಕೆಲಸ ಕಡ್ಡಾಯವಾಗಿ ಮಾಡಲೇಬೇಕು. ಈ ವಿಡಿಯೋದಲ್ಲಿ ಕಂಪ್ಲೀಟ್ ಮಾಹಿತಿ ತಿಳಿಸಿಕೊಡುತ್ತೇವೆ. ವಿಡಿಯೋವನ್ನು ಕೊನೆವರೆಗೂ ನೋಡಿ ಮತ್ತು ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಆಗಿ. ಕರ್ನಾಟಕ ಸರ್ಕಾರವು ನಿಮ್ಮ ಉದ್ಯೋಗ ಸ್ಥಿತಿಯನ್ನು ಪರಿಶೀಲಿಸಲು ಪ್ರತಿ ತಿಂಗಳು ಯುವನಿಧಿ ಮಾಸಿಕ ಸ್ವಯಂ ಘೋಷಣೆ ಫಾರ್ಮನ್ನು ಸಲ್ಲಿಸುವುದನ್ನು ಕಡ್ಡಾಯಗೊಳಿಸಿದೆ. ಆದರೆ ಅದನ್ನು ಹೇಗೆ ಸಲ್ಲಿಸಬೇಕು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಪ್ರತಿ ತಿಂಗಳು ನಿಮ್ಮ ಉದ್ಯೋಗ ಸ್ಥಿತಿಯನ್ನು ಪರಿಶೀಲಿಸಿದ ಬಳಿಕ ನಿಮ್ಮ ಬ್ಯಾಂಕ್ ಖಾತೆಗೆ ಹಣವನ್ನು ವರ್ಗಾಯಿಸಲಾಗುತ್ತದೆ. ಯುವನಿಧಿ ಯೋಜನೆಯಡಿ ಕರ್ನಾಟಕ ಸರ್ಕಾರವು ಸಾವಿರದ ಐದುನೂರು ರೂಪಾಯಿ ಮತ್ತು ನಿರುದ್ಯೋಗಿ ಹೊಂದಿದವರಿಗೆ ಮೂರು ಸಾವಿರ ರೂಪಾಯಿ ಮಾಸಿಕ ಸ್ಟೈಪಂಡ್ ನೀಡುತ್ತದೆ. ಆದಾಗ್ಯೂ ಕರ್ನಾಟಕ ಸರ್ಕಾರವು ಯುವನಿಧಿ ಯೋಜನೆಗೆ ಅರ್ಜಿ ಸಲ್ಲಿಸುವ ಪ್ರತಿಯೊಬ್ಬ ವಿದ್ಯಾರ್ಥಿಯು ಪ್ರತಿ ತಿಂಗಳು ನಿಜವಾದ ಫಲಾನುಭವಿಗಳಿಗೆ ಹಣವನ್ನು ತಲುಪುವುದನ್ನು ಖಚಿತಪಡಿಸಿಕೊಳ್ಳಲು ತಮ್ಮ ಪ್ರಸ್ತುತ ಉದ್ಯೋಗ ಸ್ಥಿತಿಯನ್ನು ಪರಿಶೀಲಿಸುವ ಅಗತ್ಯವಿದೆ. ಆದ್ದರಿಂದ ಎಲ್ಲ ಯುವನಿಧಿ ಯೋಜನೆಯ ಫಲಾನುಭವಿಗಳು ಮಾಸಿಕ ಸ್ವಯಂ ಘೋಷಣೆಯ ನಮೂನೆಗೆ ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತದೆ. ಯುವನಿಧಿ ಮಾಸಿಕ ಸ್ವಯಂ ಘೋಷಣೆ ಫಾರ್ಮನ್ನು ಆನ್ಲೈನ್ನಲ್ಲಿ ಕೇವಲ ಎರಡು ನಿಮಿಷದಲ್ಲಿ ಸಲ್ಲಿಸುವುದು ಹೇಗೆ ಎಂದು ತಿಳಿಯೋಣ. ಯುವನಿಧಿ ಮಾಸಿಕ ಸ್ವಯಂ ಘೋಷಣೆ ನಮೂನೆ ಎಂದರೇನು? ಯುವನಿಧಿ ಮಾಸಿಕ ಸ್ವಯಂ ಘೋಷಣೆಯ ನಮೂನೆಯ ಸೇವಾ ಸಿಂಧು ವೆಬ್ಸೈಟ್ನಲ್ಲಿ ಹೋಸ್ಟ್ ಮಾಡಲಾದ ಆನ್ಲೈನ್ ಡಿಕ್ಲರೇಷನ್ ಫಾರ್ಮ್ ಆಗಿದ್ದು, ಯುವನಿಧಿ ಯೋಜನೆಯ ಫಲಾನುಭವಿಗಳು ತಾವು ಇನ್ನೂ ನಿರುದ್ಯೋಗಿಗಳು, ಬೇರೆಡೆ ಉದ್ಯೋಗಿಗಳಾಗಿಲ್ಲ, ತಮ್ಮ ಸ್ವಂತ ವ್ಯವಹಾರವನ್ನು ಪ್ರಾರಂಭಿಸಿಲ್ಲ ಮತ್ತು ಮಾಸಿಕ ಆದಾಯ ರೂಪಾಯಿ ಯುವನಿಧಿ ಯೋಜನೆಯ ಮೂರು ಸಾವಿರ ಅಥವಾ ಸಾವಿರದ ಐದುನೂರು ರೂಪಾಯಿ ಫಲಾನುಭವಿಯ ಆಧಾರ್ ಸಂಖ್ಯೆ ಮತ್ತು ಅವರ ನೋಂದಾಯಿತ ಮೊಬೈಲ್ ಸಂಖ್ಯೆಯಲ್ಲಿ ಮಾಸಿಕ ಸ್ವೀಕರಿಸಿದ ಒ ಟಿ ಪಿಯನ್ನು ನಮೂದಿಸುವ ಮೂಲಕ ಈ ಘೋಷಣೆಯನ್ನು ಮಾಡಲಾಗುತ್ತದೆ. ಯುವನಿಧಿ ಮಾಸಿಕ ಸ್ವಯಂ ಘೋಷಣೆ ಫಾರ್ಮನ್ನು ಹೇಗೆ ಸಲ್ಲಿಸುವುದು? ಫಾರ್ಮನ್ನು ಸಲ್ಲಿಸಲು ದಯವಿಟ್ಟು ಕೆಳಗಿನ ಹಂತಗಳನ್ನು ಅನುಸರಿಸಿ. ಮೊದಲನೇ ಹಂತ, ಯುವನಿಧಿ ಮಾಸಿಕ ಸ್ವಯಂ ಘೋಷಣೆ ಫಾರ್ಮನ್ನು ಸಲ್ಲಿಸಲು Seva Sindhu service dot Karnataka dot G O V dot ಇನ್ಗೆ ಭೇಟಿ ನೀಡಿ. ಈ ವೆಬ್ಸೈಟ್ ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿದೆ ಮತ್ತು ನಿಮ್ಮ ಮೊಬೈಲ್ ಸಂಖ್ಯೆ ಮತ್ತು ಪಾಸ್ವರ್ಡ್ ಅಥವಾ ಒ ಟಿ ಪಿ ಒಳಗೊಂಡಿರುವ ನಿಮ್ಮ ಸೇವಾ ಸಿಂಧು ರುಜುವಾತುಗಳನ್ನು ಬಳಸಿಕೊಂಡು ಪೋರ್ಟಲ್ಗೆ ಲಾಗಿನ್ ಆಗಿ. ಎರಡನೇ ಹಂತ, ಪೋರ್ಟಲ್ಗೆ ಲಾಗಿನ್ ಆದ ನಂತರ ಮೆನು ಬಾರ್ಗೆ ಸೇವೆಗಳಿಗಾಗಿ ಅನ್ವಯಿಸು ಬಟನ್ ಮೇಲೆ ಕ್ಲಿಕ್ ಮಾಡಿ. ಡ್ರಾಪ್ಡೌನ್ ಅಡಿಯಲ್ಲಿ ಎಲ್ಲ ಲಭ್ಯವಿರುವ ಸೇವೆಗಳನ್ನು ವೀಕ್ಷಿಸಿ ಆಯ್ಕೆಯನ್ನು ಆರಿಸಿ. ಹುಡುಕಾಟ ಪಟ್ಟಿಯಲ್ಲಿ ಯುವನಿಧಿ ಎಂದು ಟೈಪ್ ಮಾಡಿ. ಈಗ ಪ್ರದರ್ಶಿಸಲಾದ ಫಲಿತಾಂಶಗಳಲ್ಲಿ ಯುವನಿಧಿ ಯೋಜನೆಯ ಮಾಸಿಕ ಸ್ವಯಂ ಘೋಷಣೆ ಫಾರ್ಮನ್ನು ಆಯ್ಕೆ ಮಾಡಿ. ನಿಮ್ಮ ಆಧಾರ್ ಕಾರ್ಡ್ ಸಂಖ್ಯೆಯನ್ನು ನಮೂದಿಸಿ ಮತ್ತು ನಂತರ ಪರದೆಯ ಮೇಲೆ ಎಲ್ಲಿಯಾದರೂ ಕ್ಲಿಕ್ ಮಾಡಿ. ನಿಮ್ಮ ನೋಂದಾಯಿತ ಮೊಬೈಲ್ ಸಂಖ್ಯೆಯಲ್ಲಿ ಒ ಟಿ ಪಿ ಸ್ವೀಕರಿಸಲು ಪಾಪಪ್ ವಿಂಡೋ ತೆಗೆಯುತ್ತದೆ. ಸ್ವೀಕರಿಸಿ ಬಟನ್ ಮೇಲೆ ಕ್ಲಿಕ್ ಮಾಡಿ.
ನಾಲ್ಕನೆಯ ಹಂತ, ಸ್ವೀಕರಿಸಿದ ಒ ಟಿ ಪಿಯನ್ನು ಎಂಟರ್ ಮಾಡಿ ಮತ್ತು ಸಲ್ಲಿಸಿ ಬಟನ್ ಮೇಲೆ ಕ್ಲಿಕ್ ಮಾಡಿ. ಈಗ ನಿಮ್ಮ ಹೆಸರು, ನಿಮ್ಮ ಯು ಎಸ್ ಎನ್ ಅಥವಾ ನೋಂದಣಿ ಸಂಖ್ಯೆ, ಯುವನಿಧಿ ಅಪ್ಲಿಕೇಶನ್ ಉಲ್ಲೇಖ ಸಂಖ್ಯೆ ಮತ್ತು ಪ್ರಸ್ತುತ ತಿಂಗಳು ನಿಮ್ಮ ಆಧಾರ್ ಕಾರ್ಡ್ನಂತೆ ಸ್ವಯಂಚಾಲಿತವಾಗಿ ಪ್ರದರ್ಶಿಸಲಾಗುತ್ತದೆ. ಇನ್ನು ಐದನೆಯ ಹಂತ, ಹೊಸ ಪೇಜ್ನಲ್ಲಿ ಸ್ವಯಂ ಘೋಷಣೆಯ ಒಪ್ಪಿಗೆ ಪತ್ರವನ್ನು ಓದಿ ಹಾಗೂ ಹೌದು ಆಯ್ಕೆಯನ್ನು ಆರಿಸಿ. ನಂತರ ಸ್ವೀಕರಿಸಿ ಕೆಳಗೆ ಕಾಣುವ ಕ್ಯಾಪ್ಚಾ ಕಾಣಿಸಿಕೊಳ್ಳುತ್ತದೆ. ಹೌದು ಆಯ್ಕೆಯನ್ನು ಆರಿಸಿ ನಂತರ ಸ್ವೀಕರಿಸಿ ಕೆಳಗೆ ಕಾಣುವ ಕ್ಯಾಪ್ಚಾ ಕಾಣಿಸಿಕೊಳ್ಳುವಂತೆ ಭರ್ತಿ ಮಾಡಿರಿ ಹಾಗೂ ಸಬ್ಮಿಟ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಅಭ್ಯರ್ಥಿಗಳು ಮೇಲಿನ ಹಂತಗಳನ್ನು ಪಾಲಿಸುವ ಮುಖಾಂತರ ಸ್ವಯಂ ಘೋಷಣೆ ಫಾರ್ಮ್ಗೆ ಅರ್ಜಿ ಸಲ್ಲಿಸಬಹುದು. ಈ ಮಾಹಿತಿಯ ಬಗ್ಗೆ ನಿಮಗೆ ಏನನಿಸುತ್ತದೆ ಕಮೆಂಟ್ ಮಾಡಿ ಮತ್ತು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ.